ನಮಸ್ಕಾರ, ನಾನು ರಮಾಕಾಂತ್ ನರ್ಗುಂದ್ ಮತ್ತೆ ನಿಮ್ಮ ಮುಂದಗಡೆ. ತುಂಬ ದಿವಸ ಆಗಿತ್ತು ನಾನು ನನ್ನ ವಿಡಿಯೋನ ರಿಲೀಸ್ ಮಾಡಿಲ್ಲ. ಕಾರಣ ಏನಂದರೆ, ಏನಾದರೂ ಮುಖ್ಯ ವಿಷಯಗಳಿದ್ದರೆ, ನಾವು ಏನಾದರೂ ಸರಿಯಾಗಿ ಕೆಲಸ ಮಾಡಿದರೆ ಅಷ್ಟೇ ನಾನು ವೀಡಿಯೋಗಳನ್ನು ಕಳಿಸ್ತೀನಿ. ಇಲ್ಲದೆ ಹೋದರೆ ನಾನು ಯಾವುದೋ ವಿಡಿಯೋಗಳನ್ನು ನಿಮ್ಮ ಮುಂದುಗಡೆ ಪ್ರಸ್ತಾವನೆ ಮಾಡಲ್ಲ. ನಾನು ಕೆಲವು ಮುಖ್ಯವಾದ ವಿಷಯಗಳನ್ನು ನಿಮ್ಮ ಮುಂದುಗಡೆ ಇಟ್ಟು ಆಮೇಲೆ ನಮ್ಮದು ಲೀಸ್ ರೀಸೆಂಟಾಗಿ ಏನು ಡೆವಲಪ್ಮೆಂಟ್ ಆಗಿದೆ ಅನ್ನೋದು ನಿಮ್ಮ ಮುಂದುಗಡೆ ಡೀಟೇಲಾಗಿ ಕೇಳ್ತೀನಿ. ಎಲ್ಲ ವಿಷಯಗಳನ್ನು ಸರಿಯಾಗಿ ಕೊನೆಯವರೆಗೂ ಕೇಳಲು ನನ್ನ ವಿನಂತಿ. ನೋಡಿ ಸ್ವಾಮಿ, ನಾವೇನು ಖಾಲಿ ಕೂತಿಲ್ಲ. ನಮಗೇನು ಮಾಡಲಿಕ್ಕೆ ಬೇಕು ಅಂತ ಚಿಂತೆ ಇದೆ ಅಂತ ತಿಳ್ಕೊಬೇಡ್ರಿ. ನನ್ನಿಷ್ಟು ಆಪರೇಷನ್ಗಳನ್ನಾಗಿ ಇಷ್ಟು ಮೆಡಿಕೇಷನ್ನಲ್ಲಿದ್ದು ಈ ಎಪ್ಪತ್ತೈದು ವರ್ಷದ ವಯಸ್ಸಿನಲ್ಲಿ ನಾನು ಭಾರತದ ಮೂಲೆ ಮೂಲೆಗಳಲ್ಲಿ ಹೋಗಿ ಈ ಕೆಲಸ ಮಾಡೋದು ಬೇಕಾಗಿದೆಯಾ? ಪ್ರಶ್ನೆ ನೀವೇ ಕೇಳ್ರಿ. ನನಗೆ ಬೇಕು. ನನಗೆ ಎದಕ್ಕೆ ಬೇಕು ಅಂದರೆ, ನನ್ನ ಎಪ್ಪತ್ತೆಂಟು ಲಕ್ಷ ಪೆನ್ಷನ್ದಾರರು ಏನು ಕಷ್ಟಪಡ್ತಾ ಇದ್ದಾರೆ, ಅವ್ರು ಕಾಂಟ್ರಿಬ್ಯೂಟ್ ಏನು ಮಾಡಿದ್ದಾರೆ ನೇಷನ್ ಸಲುವಾಗಿ, ಅವ್ರಿಗೆ ಒಂದು ಸರಿಯಾದ ರೆಸ್ಪೆಕ್ಟಬಲ್ ಪೆನ್ಷನ್ ಕೊಡಲಿಕ್ಕೆ ದಿನ ಹಗಲು ರಾತ್ರಿ ನಾನು ಹೋರಾಡ್ತಾ ಇದ್ದೀನಿ. ಏನೋ ವೀಡಿಯೋಗಳು ಬಿಡ್ತಾರೆ ಸರ್, ಕೆಲಸ ಇಲ್ಲ ನನ್ನ ಮಕ್ಕಳಿಗೆ, ತಮಗೆ ಮಾಡೋಕ್ಕಾಗಲ್ಲ, ಮಾಡಿದವ್ರದ್ದು ಸಹನೆ ಮಾಡೋಕ್ಕಾಗ್ತಾಯಿಲ್ಲ. ಎದರ ಬದರ ಹೋಗಿ ಅವ್ರ ಜೊತೆ ಮಾತಾಡಿಕೊಂಡು ಇಷ್ಟೆಲ್ಲ ವಿಷಯಗಳನ್ನು ನಾವು ನಿಮ್ಮ ಮುಂದೆ ತಿಳಿಸಿ ಹೇಳಿದರೆ ಏನೂ ಹಾಗೇ ಇಲ್ಲ, ಇವ್ರು ಏನೂ ಮಾಡೋದಿಲ್ಲ. ಅರೆ, ನಮ್ಗೆ ಬೇಕಾಗಿದ್ದ ಇದು. ನಾನು ನಿನ್ನೆ ಬಂದೆ ಬೆಳಗ್ಗೆ ಐದು ಗಂಟೆಗೆ, ರಾತ್ರಿ ಇಡೀ ರಾತ್ರಿ ಎಲ್ಲ ಟ್ರಾವೆಲ್ ಮಾಡಿಕೊಂಡು ಇಡೀ ದಿನ ಮಲ್ಕೊಂಡಿದ್ದೆ ನಾನು. ಕಾರಣ, ನಮ್ಮ ಪೆನ್ಷನ್ದಾರರಿಗೆ ನಾನು ಒಳ್ಳೆಯದು ಮಾಡ್ಬೇಕಂತ ಸಂಕಲ್ಪ ಮಾಡಿದ್ದೀನಿ. ವಿಡಿಯೋಗಳನ್ನು ನೋಡೋದು ಬಿಟ್ಬಿಡ್ರಿ, ನಮ್ಮ ಎನ್ ಎ ಸಿ ವಿಷಯಗಳನ್ನು ಫಾಲೋ ಮಾಡಿರಿ. ಫೋರ್ಸ್ ಇಲ್ಲ, ನೀವು ನಮ್ಮ ಜೊತೆ ಕೈ ಜೋಡಿಸಿರಿ, ನಾಲ್ಕು ಜನರಿಗೆ ಸಹಾಯ ಆಗಲಿಕ್ಕೆ ನಮ್ಮ ವಿಚಾರಗಳನ್ನು ಕೇಳ್ರಿ. ಮೋಸ ಅನ್ನೋದು ನಮ್ಮ ಜೀವನದಲ್ಲಿ ಇಲ್ಲವೇ ಇಲ್ಲ. ನನ್ನ ಜೀವನದ ಮುಖ್ಯ ಗುರಿ ಏನಂದರೆ, ದೇವರಿಗೆ ನಾನು ಏನು ಕೇಳ್ಕೊಳ್ತೀನಿ ಅಂದರೆ, ಸ್ನಾನ ಮಾಡಿ, ದೇವರೇ ನನ್ನ ಪೆ ಎಪ್ಪತ್ತೆಂಟು ಲಕ್ಷ ಪೆನ್ಷನ್ದಾರಿಗೆ ಪೆನ್ಷನ್ ಕೊಡ್ಸಪ್ಪ, ಹಾಗೂ ಈ ಪೆನ್ಷನ್ದಾರ ಸಲುವಾಗಿ ನಾನೇನು ಹೋರಾಡ್ತಾ ಇದ್ದೀನಿ, ನನಗೆ ಒಳ್ಳೆಯ ಶಕ್ತಿ ಹಾಗೂ ಒಳ್ಳೆಯ ವಿಚಾರಗಳನ್ನು ಕೊಡುವಂಥ ಇಷ್ಟು ಬಿಟ್ಟರೆ ನನ್ನ ಜೀವನದಲ್ಲಿ ಕೇಳೋದು ಬೇರೆ ಏನೂ ಅಜೆಂಡಾ ಇಟ್ಕೊಂಡಿಲ್ಲ ನಾನು.
ನನ್ನ ಮಾತುಗಳನ್ನು ನಂಬರಿ. ಮುಂದೆ ನಾನು ಏನಾಗಿದೆ ಎಂಬುದು ಕೆಲವು ವಿಷಯಗಳನ್ನು ನಾನು ನಿಮಗೆ ಹೇಳ್ತೀನಿ. ಏಳು ದಿವಸ ನಮ್ಮದು ಕ್ಯಾಂಪ್ ಆಯಿತು ಡೆಲ್ಲಿ ಒಳಗೆ. ಏನು ಇಷ್ಟು ದಿವಸ ಅದು ಪಹಲ್ಗಾಮ್ ವಿಷಯದಲ್ಲಿ ನಮ್ಮದು ಕೆಲವು ವಿಷಯಗಳು ಎಲ್ಲ ಡೈಲ್ಯೂಟ್ ಆಗಿತ್ತು. ಅದನ್ನು ಮತ್ತೆ ಓಪನ್ ಮಾಡಿಸಿ ಅದನ್ನು ನಾವು ನಮ್ಮ ಕಾರ್ಯವನ್ನು ಕಾರ್ಯರೂಪಕ್ಕೆ ತರೋಣ ಅಂತ ಮೊದಲು ನಾವು ಹೇಮಾ ಮಾಲಿನಿಯವ್ರಿಗೆ ಮೀಟ್ ಮಾಡಲಿಕ್ಕೆ ಹೋದ್ವಿ. ಹೇಮಾ ಮಾಲಿನಿಯವರು ಕೂಡ ಒಳ್ಳೆಯ ಸುದ್ದಿಯನ್ನು ಕೊಟ್ಟು, ನೀವು ಹೋಗ್ರಿ ಡೆಲ್ಲಿಗೆ, ನಿಮ್ಮ ಅಪಾಯಿಂಟ್ಮೆಂಟ್ಗಳನ್ನು ನಾನು ಫಿಕ್ಸ್ ಮಾಡ್ತೀನಿ, ನಿಮ್ಮ ಕೆಲಸ ಪ್ರೋಗ್ರೆಸ್ಸಲ್ಲಿದೆ ಅಂತ ಅಷ್ಟೇ ಹೇಳಿದರು. ಇದನ್ನು ಹೇಳೋದು ಯಾವತ್ತು? ಹದಿನೆಂಟನೇ ತಾರೀಕು. ಅವ್ರು ಹೇಳಿದ ಮೇಲೆ ನಾವು ಮಥುರಾದಿಂದ ನಮ್ಮ ಪ್ರಯಾಣವನ್ನು ಡೆಲ್ಲಿಗೆ ಬೆಳೆಸಿ ಡೆಲ್ಲಿನಲ್ಲಿ ಮತ್ತೆ ಕ್ಯಾಂಪ್ ಮಾಡಿದ್ವಿ. ಸ್ವಾಮಿ, ಅಲ್ಲೇ ನಾವು ಫೈವ್ ಸ್ಟಾರ್ ಹೋಟ್ಲ್ನಲ್ಲಿ ಇರಲ್ಲ, ಫೈವ್ ಸ್ಟಾರ್ ಹೋಟ್ಲ್ನಲ್ಲಿ ಊಟ ಮಾಡಲ್ಲ, ನೆಲದ ಮೇಲೆ ಒಂದು ಜಮ್ಖಾನ ಹಾಕ್ಕೊಂಡು ಮಲ್ಕೊಂಡು ಕೂತು ಏಳಲಿಕ್ಕೆ ಬರಲ್ಲ, ಎದ್ದು ಕೂಡ್ಲಿಕ್ಕೆ ಬರಲ್ಲ. ನಮ್ಮ ಪರಿಸ್ಥಿತಿ ನೋಡಿರಿ. ನಾ ಎದಕ್ಕೆ ಹೇಳ್ತೀನಂದರೆ, ನಾವು ಎಷ್ಟು ಕಷ್ಟಪಡ್ತಾ ಇದ್ದೀವಿ ಎಂಬುದು ಎಲ್ಲ ಜನರಿಗೆ ಗೊತ್ತಾಗಬೇಕು ಇದರ ಬಗ್ಗೆ. ಹದಿನೆಂಟನೇ ತಾರೀಕು ಕೂಡ ನಾವು ಸಾಕಷ್ಟು ಪ್ರಯತ್ನವನ್ನು ಮಾಡಿದಾಗ ನಮಗೆ ಮನ್ಸುಖ್ ಮಾಂಡವಿಯಾ ಅವರು ಹದಿನೈದು ಲೇಬರ್ ಮಿನಿಸ್ಟ್ರು ಹದಿನೆಂಟನೇ ತಾರೀಕು ಸಾಯಂಕಾಲ ಆರು ಗಂಟೆಗೆ ನಮಗೆ ಅಪಾಯಿಂಟ್ಮೆಂಟ್ ಕೊಟ್ಟರು. ಆರು ಗಂಟೆಗೆ ನಾವು ಮನ್ಸುಖ್ ಮಾಂಡವಿಯಾ ಅವ್ರ ಜೊತೆಗೆ ನಾನು, ಕಮಾಂಡರ್ ಅಶೋಕ್ ರಾವತ್, ವೀರೇಂದ್ರ ಸಿಂಗ್ ಹಾಗೂ ನಮ್ಮ ಎಲ್ಲ ಸಂಗಾತಿಗಳಿಗೆ ಒಂದೇ ವಿಷಯ ಹೇಳಿದ್ವಿ. ಸರ್ ನೋಡಿ, ನಾವು ಜನರಿಗೆ ಹೇಳಿ ಹೇಳಿ ಯಾರೂ ಮಾತುಗಳು ಕೇಳ್ತಾ ಇಲ್ಲ, ಎಲ್ಲರೂ ಅಸಂತುಷ್ಟರಾಗಿದ್ದಾರೆ, ಪೇಷನ್ಸ್ ಕಳ್ಕೊಳ್ತಾ ಇದ್ದಾರೆ, ನೀವು ಎಷ್ಟು ಮಾಡ್ತೀರಾ, ಯಾವಾಗ ಮಾಡ್ತೀರಾ ಅಷ್ಟು ಹೇಳ್ರಿ, ಆವಾಗ ನಾವು ನಮ್ಮ ಜನರಿಗೆ ಹೋಗಿ ನಾವು ಮಾತಾಡ್ಬೋದು. ಮನ್ಸುಖ್ ಮಾಂಡವಿಯಾ ಅವರು ತುಂಬ ಚೆನ್ನಾಗಿ ಹೇಳಿದರು. ಏನು ಹೇಳಿದಂದರೆ, ನೋಡಿ ಸರ್, ನಾನು ನನ್ನ ಕಡೆಯಿಂದ ಪ್ರಪೋಸಲ್ ಕಳಿಸಿದ್ದು ಇ ಪಿ ಎಫ್ ಒದಿಂದ ನಾವು ಪೇಪರ್ ತಯಾರು ಮಾಡಿ ಫೈನಾನ್ಸ್ ಮಿನಿಸ್ಟ್ರಿಗೆ ಕಳಿಸಿ ಅವ್ರ ಬಜೆಟ್ರಿ ಸಪೋರ್ಟ್ ಕೇಳೋಕ್ಕೆ ತಯಾರಾಗ್ತಾಯಿದೆ. ಈಗ ನಮ್ಮ ಬಜೆಟ್ರಿ ಸಪೋರ್ಟ್ ಇರದೆ ನಿಮಗೆ ನಾವು ರೆಸ್ಪೆಕ್ಟಬಲ್ ಪೆನ್ಷನ್ ಕೊಡೋದು ಭಾಳ ಡಿಫಿಕಲ್ಟ್ ಇದೆ. ಆದರೂ ಕೂಡ ಕೊಟ್ಟರು ಕೂಡ ನಿಮಗೆ ಅದು ಅಷ್ಟು ಸಮಂಜಸ ಅನಿಸಲ್ಲ. ಅದಕ್ಕೆ ನನಗಿನ್ನೂ ಸ್ವಲ್ಪ ಸಮಯ ಕೊಡಿರಿ, ನಿಮಗೆ ಒಂದು ರೆಸ್ಪೆಕ್ಟಬಲ್ ಪೆನ್ಷನ್ ಕೊಡ್ಸೋಣ ಅಂತ ನಾನು ಕೂಡ ಫೈಟ್ ಮಾಡ್ತಾಯಿದ್ದೀನಿ.
ನಿಮ್ದೇನಿದೆ ವಿಚಾರ ಹೇಳಿಬಿಟ್ರಿ ಸರ್, ಅದೇನೂ ಇಲ್ಲ, ಪರವಾಗಿಲ್ಲ. ಅವ್ರೇನು ಹೇಳಿದರು, ನಮ್ಮ ಇ ಪಿ ಎಫ್ ಒ ಫಂಡಿಂದ ನಾವು ಮೂರು ಸಾವಿರವರೆಗೂ ಕೊಡೋಕ್ಕೆ ತಯಾರಿದ್ವಿ. ಇದೇ ಮೂರು ಸಾವಿರ ನಾವು ನಿಮಗೆ ಮೂರು ತಿಂಗಳ ಹಿಂದನೂ ಹೇಳಿದ್ವಿ. ಆದರೆ ಇದು ಸರಿಯಾದದ್ದಲ್ಲ, ಇದು ಗಂಡ ಹೆಂಡತಿಗೆ ಸಮಂಜಸವಾಗಿ ಮೀಟ್ ಮಾಡಲಿಕ್ಕೂ ಆಗಲ್ಲ. ಅದಕ್ಕೆ ನಾವು ಗೌರ್ಮೆಂಟ್ ಸಪೋರ್ಟ್ ತೊಗೊಂಡು ಏನೋ ಒಂದು ಫಿಗರ್ ತರೋಣ ಅಂತ ನಾವು ಕೂಡ ನಮ್ಮ ಕಡೆಯಿಂದ ಫೈಟ್ ಮಾಡ್ತಾಯಿದ್ದೀವಿ. ಈ ವಿಷಯ ಅವ್ರು ಹೇಳಿದ್ದು ಸತ್ಯ, ಸತ್ಯ, ಸತ್ಯ. ಇದರಲ್ಲೇನು ಸುಳ್ಳಿಲ್ಲ. ಸುಳ್ಳು ಹೇಳಿ ನಾವು ಮುಂದೆ ಬರಲ್ಲ. ಅದಕ್ಕೋಸ್ಕರ ಅವ್ರು ಏನು ಹೇಳಿದ್ದಾರೆ, ಜೂನ್ ಜುಲೈ ಅಲ್ಲಿ ನಿಮ್ಮನ್ನು ಒಂದು ಲೆಟ್ರ್ ಕೊಡಿರಿ, ನಾನು ಮತ್ತೆ ಫಾರ್ವರ್ಡ್ ಮಾಡ್ತೀನಿ, ಒಂದು ರೆಸ್ಪೆಕ್ಟಬಲ್ ಪೆನ್ಷನ್ಗೋಸ್ಕರ ನಿಮ್ಗೆ ಕೊಡಿಸ್ತೀವಿ, ಆದಷ್ಟು ಬೇಗ ಮಾಡ್ತೀವಿ ಅಂತ ಹೇಳಿದ್ದಾರೆ. ನನ್ನ ಮಾತು ನಂಬಿ ನಮ್ಮ ಎನ್ ಎ ಸಿ ಜೊತೆಗಿರ್ರಿ, ಎಲ್ಲರೂ ಸೇರಿ ಫೈಟ್ ಮಾಡಿ ಆದಷ್ಟು ಬೇಗನೆ ನಾವು ರೆಸ್ಪೆಕ್ಟಬಲ್ ಪೆನ್ಷನ್ನ ತೊಗೊಳ್ಕೋಣ. ಫೇಕ್ ವಿಡಿಯೋಗಳನ್ನು ನಂಬಬೇಡಿ, ಬೇರೆಯವ್ರ ಮಾತುಗಳನ್ನು ನಂಬಬೇಡ್ರಿ. ನಮ್ಮ ಮಾತುಗಳನ್ನು ನಂಬಿ ನಮಗೆ ಧೈರ್ಯ ಕೊಟ್ಟು, ನಮಗೆ ಶಕ್ತಿ ಕೊಟ್ಟು, ಆ ಭಗವಂತನ ಕೇಳಿಕೊಂಡು ಆದಷ್ಟು ಬೇಗ ನಮ್ಮ ಪೆನ್ಷನ್ ಸೆಟ್ಲ್ ಮಾಡೋಣ ಅಂತ ಕೇಳಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ. ಬೋಲೋ ಭಾರತ್ ಮಾತಾ ಕಿ ಜೈ.